ಎಲ್ಲ ನಿಂತ್ಕೊಳ್ಳಿ, ಏನ ಹೋಗೋರ ಲೀಡರ್ಗಳು. ಅಣ್ಣ ನಿಲ್ಸ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ.
ಎಲ್ಲ ಇದ್ ಕಡೆ ನೋಡಿ.
ಡಾಕ್ಟರ್ ಎಂ ಸುಧಾಕರ್ ಡಿ K, doctor M Sudhakar D K, doctor M Sudhakar D K.
ಹೆಸರು ಎನ್ ವೆಂಕಟರೆಡ್ಡಿ ಅಂತ ಹೇಳ್ಬಿಟ್ಟು ಶೆಟ್ಟಿಹಳ್ಳಿ ಚಿಂತಾಮಣಿ ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಮತ್ತು ಈ ಶೆಟ್ಟಿಹಳ್ಳಿ ಗ್ರಾಮದ ನಿವಾಸಸ್ಥ. ನಾನು ಮೊದಲು ಇದೇ ಡೈರಿಯಲ್ಲಿ ಅಧ್ಯಕ್ಷನಾಗಿ ಕೆಲವು ಕಾಲ ಕೆಲವು ವರ್ಷಗಳ ಕಾಲ ಈ ಒಂದು ಸರ್ವಿಸ್ ಮಾಡಿದ್ದೇನೆ. ಇವತ್ತಿನ ದಿವಸ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಒಂಬತ್ತನೇ ಸಾಲಿಗೆ ನಡೆಯತಕ್ಕಂಥ ಐದು ವರ್ಷಗಳ ಚುನಾವಣೆಯಲ್ಲಿ ನಮ್ಮ ಶೆಟ್ಟಿಹಳ್ಳಿಯಲ್ಲಿ ಇವತ್ತು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನಕ್ಕೆ ನಮ್ಮ ಎಂ ಸಿ ಸುಧಾಕರ್ ಅವರ ಬಣದಿಂದ ಏಳು ಜನ ಮತ್ತು S C S C T ಸ್ಥಾನದಿಂದ ಎರಡು ಸ್ಥಾ ಎರಡು ಸ್ಥಾನ, ಒ ಬಿ ಸಿಯಿಂದ ಎರಡು ಸ್ಥಾನ, ಮಹಿಳೆಯರು ಎರಡು ಸ್ಥಾನ, ಈ ಥರ ಹದಿಮೂರು ಜನ ನಿಂತಿದ್ದೀವಿ. ಅದೇ ರೀತಿಯಾಗಿ ಇತರೆಯವರು ಕೂಡ ಹದಿಮೂರು ಜನ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿ ನಿಂತಿದ್ದರು. ಆದರೆ ಇವತ್ತಿನ ಚುನಾವಣೆಯಲ್ಲಿ ಎಂ ಸಿ ಸುಧಾಕರ್ ಅವರ ಬಣಕ್ಕೆ ಅತ್ಯಂತ ಅಮೋಘವಾದ ಭರ್ಜರಿಯಾದ ಮತವನ್ನು ಕೊಟ್ಟು ಹದಿಮೂರಕ್ಕೆ ಹದಿಮೂರು ಜನರನ್ನು ಗೆಲ್ಲಿಸಿರುವುದು ನಮಗೆ ಒಂದು ಸಂತೋಷ ಸಂಗತಿಯಾಗಿದೆ. ಯಾಕಂದ್ರೆ ನಮ್ಮ ಅಭ್ಯರ್ಥಿಗಳಿಗೆ ಮತ ಮತಗಳನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಮತದಾನ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ, ಗ್ರಾಮಸ್ಥರಿಗೂ, ಪ್ರಮುಖರಿಗೂ, ಹಿರಿಯರಿಗೂ ಎಲ್ಲರಿಗೂ ಕೂಡ ನಾವು ಇವತ್ತು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇನ್ನೊಂದೇನಪ್ಪ ಅಂದ್ರೆ, ಇದೇ ಸಂದರ್ಭದಲ್ಲಿ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿಗಳಾದಂತಹ ಸನ್ಮಾನ್ಯ ಎಂ ಸಿ ಸುಧಾಕರ್ ಅವರ ಬಣಕ್ಕೆ ಇವತ್ತು ಹೆಚ್ಚಿನ ಮೆರುಗನ್ನು ನಮ್ಮ ಸೆಟ್ಟಳ್ಳಿ ಗ್ರಾಮಸ್ಥರು ಕೊಟ್ಟಿರುವುದಕ್ಕೆ ನಾವು ಅವರಿಗೆಲ್ಲ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ, ಗ್ರಾಮಸ್ಥರಿಗೆಲ್ಲನು.
ಚಿಂತಾಮಣಿ ತಾಲೂಕು
ಅಂಬಾಜಿದುರ್ಗ ಹೋಬಳಿ ಶೆಟ್ಟಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶೆಟ್ಟಳ್ಳಿ ಗ್ರಾಮಕ್ಕೆ ಸೇರಿದ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಸತಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರ ಬಣದಿಂದ ಹದಿಮೂರು ಸ್ಥಾನಗಳಿಗೆ ಚುನಾವಣೆಗೆ ಸ್ಪರ್ಧಿಸಿದ್ದು, ಹದಿಮೂರಕ್ಕೆ ಹದಿಮೂರು ಸ್ಥಾನಗಳಲ್ಲಿ ಬಹು ಅಂತರದಿಂದ ಆಯ್ಕೆಯಾಗಿರುತ್ತಾರೆ. ಆದ ಕಾರಣ ನಮ್ಮ ಶಾಸಕರು ಮತ್ತು ಸಚಿವರ ಸಹಕಾರ ಮತ್ತು ನಮ್ಮ ಗ್ರಾಮ ಸಹಕಾರ ಜಯ ಜಯಶಾಲಿಯಾಗಿರೋದಕ್ಕೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇವೆ. ಜೈ ಸುಧಾಕರ್.
ಹಾಂ, ಹೇಳಿನ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರವಿರೆಡ್ಡಿ, ಇದೇ ಗ್ರಾಮ ಪಂಚಾಯತಿ ಮೆಂಬರ್. ಇವಾಗ ಮೊದಲು ಐದು ವರ್ಷದಿಂದ ಆಲ್ ಡೈರಿ ಅಧ್ಯಕ್ಷರಾಗಿದ್ದೀವಿ, ಇವಾಗ ಮೆಂಬರು ಆಗಿದ್ದೀವಿ. ನಾವು ಸುಧಾಕರ್ ರೆಡ್ಡಿ ಬೆಂಬಲದಿಂದ ಹದಿಮೂರು ಜನ ಹದಿಮೂರನ್ನು ಜೈಬೇರಿ ಗೆಲ್ಸಿದ್ದೀವಿ. ಇದೆಲ್ಲ ನಾವು, ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದರು ಎಲ್ಲರೂ ಸೇರಿ ಜೈವಾಗಿ ಗೆಲ್ಸಿದ್ದೀವಿ.
ಹಾಂ, ಇವಾಗ ಹಾಲ್ ಡೈರಿಯನ್ನು ಯಾವ ರೀತಿಯಲ್ಲಿ ಮಾದರಿ ಮಾಡ್ತೀರಿ ನೀವು?
ಮತ್ತೆ ನಾವು ಸ್ವಚ್ಛತೆಗೆ ಏನಿದ್ರೆ ಎಲ್ಲ ಕೆಲಸ ಎಲ್ಲರಿಗೂ ಏನಿದ್ರೆ ಹಾಲು ಕೆಲಸ ಮಾಡಿದ್ದೀವಿ ನಾವು.
ಬೋನಸ್ ಕೊಡೋದ್ರೆಲ್ಲ ಹೆಂಗೆ ಮಾಡ್ತೀರಿ?
ಬೋನಸ್ ಎಲ್ಲ ಏನಿದ್ರು ಅವ್ರಿಗೆಲ್ಲ ಕೊಟ್ಟಿದ್ದೀವಿ ನಾವು, ಕೊಡ್ತೀವಿ, ಮೊದಲಾಗ ಕೊಡ್ತೀವಿ.
ಓಕೆ
ಮೊದಲಾಗ ಎಲ್ಲಾಗ ಮಾಡಿ ಕೊಟ್ಟಿದ್ದೀವಿ, ಹಿಂಗಾಗ ಕೊಟ್ಟಿದ್ದೀವಿ.
Okay okay.